ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ವ್ಯಾಯಾಮ ಶಾಲೆಯ ಅಧ್ಯಕ್ಷರಾದಂತಹ ಶ್ರೀಯುತ ರಾಜೇಶ್ ಕೊಟ್ಟಾರಿ ಅವರು ವಹಿಸಿಕೊಳ್ಳಲಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ಇಂದಿನ ಈ ಒಂದು ಮಾಹಿತಿ ಶಿಬಿರದಲ್ಲಿ ಒಂದಷ್ಟು ಶಾರದಾ ಕಾಲೇಜಿನ ವೈದ್ಯರು ಈ ಒಂದು ಶಿಬಿರದಲ್ಲಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ವಿಶೇಷವಾಗಿ ಡಾಕ್ಟರ್ ನಾಗಶ್ರೀ ಅವರಿದ್ದಾರೆ. ಅರುಣ್ ಅವರನ್ನು ಕೂಡ ವೇದಿಕೆಗೆ ಆತ್ಮೀಯವಾಗಿ ಆಹ್ವಾನಿಸ್ತಾ ಇದ್ದೇನೆ. ಹಾಗೆಯೇ ಡಾಕ್ಟರ್ ಹರ್ಷಿತಾ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಅಂತೆಯೇ ಮಗದೂರ ವೈದ್ಯರು ಚೈತ್ರ ಇವರನ್ನು ಕೂಡ ಪ್ರೀತಿಯಿಂದ ಈ ಒಂದು ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಮಗದೂರರು ಅಶೋಕ್ ಎನ್ ಎಸ್ ಎಸ್ ಅಧಿಕಾರಿ ಇವರನ್ನು ಕೂಡ ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ. ಅಂತೆಯೇ ನಮ್ಮ ವ್ಯಾಯಾಮಶಾಲೆ ಮಾಜಿ ಅಧ್ಯಕ್ಷರಾದ ಶ್ರೀಯುತ ರಾಜೇಶ್ ಗುಡ್ಡೆಮನೆ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅಧ್ಯಕ್ಷೆಯಾದಂತಹ ಶ್ರೀಮತಿ ಶೋಭಾ ಎಸ್ ಶೆಟ್ಟಿ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ. ಶಿಬಿರಕ್ಕೆ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ ಶಾರದಾ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ಹಾಗೆಯೇ ನಮ್ಮ ವ್ಯಾಯಾಮ ಶಾಲೆಯ ಅಧ್ಯಕ್ಷರು, ಶ್ರೀಮಾತಾ ಮಹಿಳಾ ಮಂಡಳಿಯ ಅಧ್ಯಕ್ಷೆ, ಹಾಗೆಯೇ ನಮ್ಮ ಮಾಜಿ ಅಧ್ಯಕ್ಷರುಗಳು ಇಂದಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ.
ನನ್ನ ಏನು thank you ಅನ್ನ ಹೇಳ್ತಾ ಇದ್ದೇನೆ. ಓಕೆ, ಸೊ ನಾನು ಅವ್ರು ಹೇಳಿದಾಗೆ ಡಾಕ್ಟರ್ ನಯನಶ್ರೀ, ಮೆಡಿಕಲ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ ಶಾರದಾ ಯೋಗ ಆ್ಯಂಡ್ ನ್ಯಾಚುರೋಪತಿಯಲ್ಲಿ. ಓಕೆ, ಎಷ್ಟು ಜನಕ್ಕೆ ಇಲ್ಲಿ ನ್ಯಾಚುರೋಪತಿ ಆ್ಯಂಡ್ ಯೋಗ ಬಗ್ಗೆ ಗೊತ್ತಿದೆ? ಒಂದು ಕೇಳ್ಬೋದಾ? ನ್ಯಾಚುರೋಪತಿ ಆ್ಯಂಡ್ ಯೋಗ ಗೊತ್ತಿದೆ ಅಂತ? ಪ್ರಕೃತಿ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಗೊತ್ತಿಲ್ಲದಿದ್ರು ಯೋಗ ಬಗ್ಗೆ ಕೇಳಿರ್ತೀರ ಅಲ್ಲ? ಹೌದಾ? ಯೋಗ ಮಾಡ್ತಿದ್ದೀರಾ? ಓಕೆ, ಸೊ ಎಷ್ಟು ಜನ ಡೈಲಿ ಡೈಲಿ ಯೋಗ ಮಾಡ್ತೀರಾ ಮನೆಯಲ್ಲಿ?
ಕೈದರ್ಪಣೆಗೆ ಕೈದರ್ಪಣೆಗೆ
ಆ ಜಸ್ಟ್ ಏನಿಲ್ಲ, ಹೀಗೆ ಹೇಳ್ಬೋದು, ಆಯ್ತಾ? ಓಕೆ, ಸೊ ಯಾ ಯೋಗ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಈಗ ಯೋಗ ಅಂದ್ರೆ ಜಸ್ಟ್ ವೆಯ್ಟ್ ಲಾಸಿಗೆ ಅಂತಲ್ಲ, ಯೋಗ ಮಾಡೋದ್ರಿಂದ ಬೇರೆ ಬೇಕಾದಷ್ಟು ಬೆನಿಫಿಟ್ಸ್ ಇದೆ. ನಿಮ್ಗೆಲ್ರಿಗೂ ಗೊತ್ತು, ಈಗ ಇಂಟರ್ನ್ಯಾಷನಲ್ ಯೋಗ ಡೇ ಅಂತೆಲ್ಲ ಮಾಡ್ತಾ ಇದ್ದಾರೆ, ಹೌದಾ? ಸೊ ಯೋಗ ಮಾಡೋದ್ರಿಂದ ನೀವು ವೆಯ್ಟ್ ಲಾಸ್ ಆಗ್ತೇವೆ ಅದೆಲ್ಲ ಅಲ್ಲ. ಸೊ ಯೋಗ ಮಾಡೋದ್ರಿಂದ ನಮ್ಮ ಮಾನಸಿಕ ಒತ್ತಡ, ಈಗ ನಾವು ಡೇ ಟು ಡೇ ಲೈಫಲ್ಲಿ ಎಷ್ಟು ಸ್ಟ್ರೆಸ್ಫುಲ್ ಇರ್ತದೆ ನಮ್ಮ ಲೈಫ್, ಇವನ್ ದೋ ಹೌಸ್ ಮೇಕರ್ಸ್ ಆಗಿರ್ಬೋದು, ಅಂದ್ರೆ ಏನು ಮನೆಯಲ್ಲೇ ಇರುವಂತ ಹೆಂಗಸರಾಗಿರ್ಬೋದು, ನಿಮ್ಗೆ ಸಹ ಸ್ಟ್ರೆಸ್ ಇರ್ತದೆ, ಹೌದಾ? ತುಂಬಾ ಸ್ಟ್ರೆಸ್ ಇರ್ತದೆ, ಹೊರಗೆ ದುಡಿಯೋರಿಗಿಂತ ಜಾಸ್ತಿ ಇರ್ತದೆ. ಸೊ ಯೋಗ ಮಾಡೋದ್ರಿಂದ, ಯೋಗ ಅಂದ್ರೆ ಸ್ಪೆಷಲಿ ಪ್ರಾಣಾಯಾಮ ಈ ತರದ್ದು ಮೆಡಿಟೇಷನ್ ಇಂಥದ್ದೆಲ್ಲ ಮಾಡೋದ್ರಿಂದ ನಮ್ಮ ಲೈಕ್ ನಮ್ಗೆ ಸೆಲ್ಫ್ ಕಂಟ್ರೋಲ್ ಇರ್ತದೆ, ನಮ್ಮ ದೇಹ ನಮ್ಮ ಕಂಟ್ರೋಲಲ್ಲಿ ಇರ್ತದೆ. ಓಕೆ, ಹಾಗೆಯೇ ಈಗ ನ್ಯಾಚುರೋಪತಿ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ. ಓಕೆ, ಸುಮಾರು ಜನಕ್ಕೆ ಗೊತ್ತಿಲ್ಲ ಇಲ್ಲಿ ಪ್ರಕೃತಿ ಚಿಕಿತ್ಸೆ ಅಂದ್ರೆ ಎಂತ ಅಂತ. ಮಸಾಜಸ್ ಎಲ್ಲ ಕೇಳಿದ್ದೀರಾ? ಓಕೆ, ಸೊ ಪ್ರಕೃತಿ ಚಿಕಿತ್ಸೆಯ ಮೇನ್ ಮೋಟೋ ಏನಂದ್ರೆ, okay, main motto prevention is better than cure. ಕೇಳಿದ್ದೀರಾ? ರೋಗ ಬರುವುದಕ್ಕಿಂತ ಮುಂಚೆ ನಾವು ಅದನ್ನ ತಡೆ ಹಿಡಿಯುವಂಥದ್ದು. ಓಕೆ, ಕೇಳಿದ್ದೀರಲ್ಲ ಈ ವರ್ಡಿಂಗ್ಸ್? ಸೊ ಅದೇ ರೀತಿ ಈಗ ನೀವು ದಪ್ಪ ಇದ್ದೀರಾ ಸಣ್ಣ ಇದ್ದೀರಾ ಅದೆಲ್ಲ ಮ್ಯಾಟರ್ ಆಗುದಿಲ್ಲ, ಆಯ್ತಾ? ನೀವು ದಪ್ಪ ಇದ್ರೂ ನಿಮ್ಮ ಹೆಲ್ತ್ ಅನ್ನು ನೀವು ಕಾಪಾಡ್ಕೊಳ್ಬೋದು. ಅದು ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಅಂಥದ್ದೊಂದು ಮೊಡಾಲಿಟಿ ಇದೆ, ಅಂದ್ರೆ ಅಂಥದ್ದೊಂದು ಚಿಕಿತ್ಸೆ ನಾವು ಕೊಡ್ತೇವೆ. ನೀವು ತಿನ್ನುವ ಆಹಾರ ಆಗಿರ್ಬೋದು, ಅದರಲ್ಲಿ ನೀವು ವೇರಿಯೇಷನ್ಸ್ ಮಾಡಿದ್ರೆ, ಈಗ ಮೂರೂ ಹೊತ್ತು ತಿಂತೀರಾ ಅಲ್ವಾ? ಮೂರು ಹೊತ್ತು ತಿಂತೀರಾ, ಅದು ಅನ್ಸುತ್ತಾ ನಿಮ್ಗೆ ಒಳ್ಳೇದು ಅಂತ ಅಂತ ಅನ್ಸುತ್ತಾ? ಹ್ಮ್ ಈಗ ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿರ್ತದಲ್ಲ, ಎಷ್ಟು ಸರ್ತಿ ದಿನದಲ್ಲಿ ತಿಂದ್ರೆ ಒಳ್ಳೇದು ಅಂತ ಹೇಳ್ತಾರೆ? ಹ್ಮ್ ನಾವ್ಯಾಕೆ ಬೆಳಗಿನ ತಿಂಡಿಯನ್ನು ಬ್ರೇಕ್ಫಾಸ್ಟ್ ಅಂತ ಹೇಳ್ತೇವೆ? ಯೂಶುವಲಿ ಬ್ರೇಕ್ಫಾಸ್ಟ್ ಅಂತ ಹೇಳ್ತೇವಲ್ಲ. ಓಕೆ, ನೀವು ರಾತ್ರಿ ತಿಂದಿರ್ತಕ್ಕಂಥದ್ದು, ಓಕೆ, ನೀವು ಎಂಟು ಗಂಟೆಗಳ ಕಾಲ ಮತ್ತೆ ಏನು ತಿನ್ನುವುದಿಲ್ಲ ಅಲ್ವಾ ಮಲಗುವ ವೇಳೆಯಲ್ಲಿ, ಹೌದಾ? ಸೊ ಮಾರ್ನಿಂಗ್, ನೀವು ಮಾರ್ನಿಂಗ್ ಪೌಷ್ಟಿಕರ ಆಹಾರವನ್ನ ನಿಮ್ಮ ದೇಹಕ್ಕೆ ಕೊಟ್ಟು ದೇಹವನ್ನ ಲೈಕ್ ಏನು ನ್ಯೂಟ್ರಿಷಿಯಸ್ ಮಾಡುವುದು ತುಂಬಾ ಇಂಪಾರ್ಟೆಂಟ್. ನೀವು ಮಾರ್ನಿಂಗ್ ಆದಷ್ಟು ಜಾಸ್ತಿ ತಿನ್ಬೇಕು. ಓಕೆ, ಅಂದ್ರೆ ಜಾಸ್ತಿ ಅಂದ್ರೆ ಈಗ ನಾನು ರೈಸ್ ಐಟಮ್ ಎಲ್ಲ ತಿನ್ನಿ ಅಂತ ಹೇಳುದಿಲ್ಲ, ಆದಷ್ಟು ಒಳ್ಳೆ ಈ ಹಣ್ಣು ಇಂಥದ್ದೆಲ್ಲ, ಓಕೆ, ನ್ಯೂಟ್ರಿಷಿಯಸ್. ಮತ್ತೆ ಎಲ್ಲರಿಗೆ ಹೇಳ್ತಾರೆ, ನಾವ್ ಹೇಳ್ತೇವೆ ಚಹಾ ಕುಡಿಬಾರ್ದು, ಕಾಫಿ ಕುಡಿಬಾರ್ದು ಅಂತ. ಈಗ ಮಾಡ್ಲಿಕ್ಕೆ ಸಾಧ್ಯವಾದು? ಸಡನ್ ಆಗಿ ಬಿಟ್ಟು ಬಿಡಿ ಚಹಾ ಕಾಫಿ ಅಂತ ಹೇಳಿದ್ರೆ ಆಗ್ತದಾ? ಇಲ್ಲ ಅಲ್ಲ, ಕೆಲವರು ಅಡಿಕ್ಟ್ ಆಗಿರ್ತಾರೆ. ಸೊ ನಮ್ಮ ಇದ್ರಲ್ಲಿ ಲೈಕ್ ನ್ಯಾಚುರೋಪತಿ ಹಾಸ್ಪಿಟಲ್ಗೆ ಬಂದ್ರೆ ಸಡನ್ ಆಗಿ ಚಹಾ ಮತ್ತೆ ಕಾಫಿ ಬಿಡ್ತಾರೆ. ಅವಾಗ ಅವ್ರಿಗೆ ಏನಾಗ್ತದೆ, ಸಡನ್ ಆಗಿ ತಲೆನೋವೆಲ್ಲ ಸ್ಟಾರ್ಟ್ ಆಗ್ತದೆ. ಬಟ್ ಚಹಾ ಕಾಫಿ ಬಿಡೋದ್ರಿಂದ ಒಳ್ಳೇದೇ, ಓಕೆ, ಬಟ್ ನೀವು ಅದನ್ನ ನಿಮ್ಮ ಮನೆಯಲ್ಲೇ ಅರ್ಧ ಅರ್ಧ ಕಮ್ಮಿ ಕಮ್ಮಿ ಮಾಡಿ. ಈಗ ಒಂದು ಗ್ಲಾಸ್ ಚಹಾ ಕುಡಿಯೋರು ಅರ್ಧ ಗ್ಲಾಸಿಗೆ ತನ್ನಿ, ಅರ್ಧ ಗ್ಲಾಸ್ ಕುಡಿಯೋರು ಕಾಲ್ ಗ್ಲಾಸಿಗೆ ತನ್ನಿ, ಆ ತರ ಮಾಡಿದ್ರೆ ನಿಮ್ಮ ಮನೆಯಲ್ಲೇ ನೀವು ನ್ಯಾಚುರೋಪತಿಯನ್ನ ಫಾಲೋ ಮಾಡ್ಬೋದು, ಆಯ್ತಾ? ಮತ್ತೆ ತಿನ್ನುವ ಆಹಾರದಲ್ಲಿ, ಈಗ ಬೆಳಿಗ್ಗೆ ತಿನ್ನುವ ಆಹಾರದಲ್ಲಿ ಜಾಸ್ತಿ ಅನ್ನ ಆಹಾರ ಬೇಡ. ಈ ರಾಗಿ, ನವಣೆ ಇಂಥದ್ದೆಲ್ಲ ತಿನ್ನೋದ್ರಿಂದ ನಿಮ್ಮ ದೇಹದ ಒಂದು ನ್ಯೂಟ್ರಿಷನ್ ಅನ್ನ ಸಮತೋಲನದಲ್ಲಿ ನೀವೇ ಇಟ್ಕೊಳ್ಬೋದು. ಓಕೆ, ಮತ್ತೆ ಈಗ ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿತೀರಾ ಎಲ್ಲರೂ? ಒಂದು ಅಂದಾಜು ಹಾ, ಎರಡು ಲೀಟರಾ? ಪಕ್ಕ ಎಲ್ಲರೂ ಕುಡಿತೀರಾ?
ಓಕೆ, ಅದೇ ಅದೇ ಪ್ರಾಬ್ಲಮ್ ಆಗುದು. ನಮ್ಗೆ ನೀರಿನ ಮಹತ್ವ ಗೊತ್ತಿದೆ, ನೀರು ಎಷ್ಟು ಇಂಪಾರ್ಟೆಂಟ್ ನಮ್ಮ ದೇಹಕ್ಕೆ ಅಂತ ಗೊತ್ತಿದೆ, ಬಟ್ ನಮ್ಮಲ್ಲಿ ಟೈಮ್ ಇರುದಿಲ್ಲ ಅಲ್ವಾ? ನೀರು ಕುಡಿಲಿಕ್ಕೆ ಟೈಮ್ ಇರುದಿಲ್ಲ, ಅಷ್ಟು ಬ್ಯುಸಿ ಇರ್ತೇವೆ ನಾವು. ಸೊ ನಾ ಹೇಳುದೇನಂದ್ರೆ, ನೀವು ಫಸ್ಟ್ ನಿಮ್ಮ ಮೈಂಡ್ ಸೆಟ್ ಮಾಡ್ಕೊಳ್ಬೇಕು, ಆಯ್ತಾ? ನೀರು ಕುಡಿಲೇಬೇಕು ನಾನು, ಅಲ್ವಾ? ಒಂದು ದಿನ ನಾರ್ಮಲ್ ಒಂದು ಬಾಡಿ ಬಾಡಿಗೆ ದಿನದಲ್ಲಿ ಎರಡರಿಂದ ಮೂರು ಲೀಟರ್ ಅಷ್ಟು ನೀರು ಬೇಕೇ ಬೇಕು. ನಮ್ಮ ದೇಹದ ಎಲ್ಲಾ ಕ್ರಿಯೆಗಳನ್ನ ಸಮತೋಲನದಲ್ಲಿ ಇಡ್ಲಿಕ್ಕೆ, ಬ್ಯಾಲೆನ್ಸ್ಡ್ ಸ್ಟೇಟ್ ಅಲ್ಲಿ ಇಡ್ಲಿಕ್ಕೆ ಇಷ್ಟು ನೀರು ಕುಡಿಲೇಬೇಕು. ಓಕೆ, ಸೊ ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಳಿ. ನಾನು ಆಚೆ ಹೋಗಿ ಈಚೆ ಬರ್ತಾ ನೀರು ಕುಡಿತೇನೆ, ಆ ತರ. ವಾಶ್ರೂಮಿಗೆ ಹೋಗುದು ಅದು ಮತ್ತೆ ಇನ್ನೊಂದು ಮ್ಯಾಟರ್ ಅದು. ಬಟ್ ಫಸ್ಟ್ ನಮ್ಮ ದೇಹಕ್ಕೆ ವಾಟರ್ ಇಂಟೇಕ್ ಆಗ್ಲೇಬೇಕು ಅಲ್ವಾ? ಸೊ ನೀರು ಕುಡಿಯುವುದು ತುಂಬಾ ಮುಖ್ಯ, ಆಯ್ತಾ? ನಿಮ್ಮ ದೇಹದಲ್ಲಿ ಏನೆಲ್ಲ ಒಂದು ಡೈಜೆಷನ್ ಪ್ರೊಸೆಸ್ ಆಗಿರ್ಬೋದು, ರೆಸ್ಪಿರೇಷನ್ ಆಗಿರ್ಬೋದು, ಎಲ್ಲದಕ್ಕೂ ಸಹ ಒಂದು ನಾರ್ಮಲ್ ನಮ್ಮ ರೆಗ್ಯುಲೇಷನ್ ಅಂದ್ರೆ ಈಗ ಟೆಂಪರೇಚರ್ ರೆಗ್ಯುಲೇಷನ್ ಆಗಿರ್ಬೋದು, ಅದೆಲ್ಲ ನಮ್ಮ ದೇಹದಲ್ಲಿ ಸಮತೋಲನದಲ್ಲಿ ಇಡ್ಲಿಕ್ಕೆ ನೀರು ತುಂಬಾ ಇಂಪಾರ್ಟೆಂಟ್. ಓಕೆ, ಸೊ ನೀರು ಆದಷ್ಟು ಎಲ್ಲರೂ ಕುಡೀರಿ, ಒಂದು two to three bottles and and litres. Okay, so ದಿನದಲ್ಲಿ ಕುಡಿಲೇಬೇಕು. ಓಕೆ, then ಎಷ್ಟು ಜನ ಎಕ್ಸಸೈಸ್ ಮಾಡ್ತೀರಾ ಡೈಲಿ? ನನ್ನ ಮಕ್ಕಳೆಲ್ಲ ಕೈ ಎತ್ತುತ್ತಾರೆ, because ಅವರಿಗೆ ಎಲ್ಲ ಬೆಳಿಗ್ಗೆ ಎದ್ರೆ ಅವರಿಗೆ ಯೋಗ, ಸ್ಟಾರ್ಟಿಂಗೇ ಅವರು ಯೋಗ. <laughs> ಎಷ್ಟು ಜನ ಮಾಡ್ತೀರಾ? ಟೈಮ್ ಇರುದಿಲ್ವಾ ಮಾಡ್ಲಿಕ್ಕೆ? ಈಗ ಯೋಗ ಅಂತ ಹೇಳಿದಾಗ ಇಂಟರ್ನ್ಯಾಷನಲ್ ಯೋಗ ಡೇ ಬಂದ್ರೆ ಹತ್ತು ದಿನ ಮುಂಚೆ ಹೀಗೆ ನಮ್ಮ ತರ ಯಾರಾದ್ರೂ ಕ್ಯಾಂಪಿಗೆ ಬರ್ತಾರೆ, ಅವರ ಜೊತೆ ಮಾಡುದು ಅಷ್ಟೇಯಾ? ಸೊ ಹಾಗೆ ಅಲ್ಲ, ನೀವು ಡೇ ಟು ಡೇ ಲೈಫಲ್ಲಿ, ಈಗ ನಮ್ಮ ನ್ಯಾಚುರೋಪತಿಯಲ್ಲಿ ನಾವೀಗ ಡೇ ಟು ಡೇ ಲೈಫಲ್ಲಿ ನೀವು ಯಾವ ತರದ್ದು, ಈಗ ಎದ್ದ ತಕ್ಷಣ ನಿಮ್ಗೆ ಎಂಥದ್ದೆಲ್ಲ ಒಂದು ಯೋಗ ಮಾಡ್ಬೋದು, ಬೆಡ್ಡಲ್ಲೇ ಯೋಗ ಅಥವಾ ಲೂಸ್ನಿಂಗ್ ಎಕ್ಸಸೈಸಸ್ ಇಂಥದ್ದೆಲ್ಲ ಮಾಡ್ಬೋದು. ಅಂಥದ್ದೆಲ್ಲ ನಾವು ನಮ್ಮ ನ್ಯಾಚುರೋಪತಿ ಹಾಸ್ಪಿಟಲಲ್ಲಿ ಇಂಥದ್ದೆಲ್ಲ ನಿಮ್ಗೆ ಟ್ರೈನ್ ಮಾಡ್ತೇವೆ ನಾವು. ಓಕೆ, ಮತ್ತೆ ನೆಕ್ಸ್ಟ್ ಊಟದ್ದು ಹೇಳಿದೆ ನಾನು, ನೀರು ಕುಡಿಯೋದು ಹೇಳಿದೆ, ಎಕ್ಸಸೈಸ್ ಬಗ್ಗೆ ಹೇಳಿದೆ. ಪ್ರೇಯರ್ ಮಾಡ್ತೀರಾ ಎಲ್ರು? ಅಫ್ಕೋರ್ಸ್ ಇದು ವ್ಯಾಯಾಮ ಶಾಲೆ, ಎಲ್ರು ಪ್ರೇಯರ್ ಮಾಡೇ ಮಾಡ್ತಾರೆ. ಸೊ ದಿನದಲ್ಲಿ ಎರಡು ಬಾರಿ ಪ್ರೇಯರ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಪ್ರೇಯರ್ ಅಂದ್ರೆ not only like ಒಂದು ಪರ್ಟಿಕ್ಯುಲರ್ ಗಾಡಿಗೆ ನಾವು ಆಫರ್ ಮಾಡೋದು ಹಾಗೆ ಅಲ್ಲ, ನಮ್ಮ ಮನಸ್ಸು, ನಮ್ಮ ಮನಸ್ಸೇ ನಮ್ಗೆ ದೇವರು ಅಲ್ವಾ? ಸೊ ಅದನ್ನ ಒಂದು ಸಮತೋಲನದಲ್ಲಿ ಇಡ್ಲಿಕ್ಕೆ, ಬ್ಯಾಲೆನ್ಸ್ಡ್ ಸ್ಟೇಟ್ ಅಲ್ಲಿ ಇಡ್ಲಿಕ್ಕೆ ನಾವು ಮಾಡ್ಬೇಕಾದದ್ದು ಮೆಡಿಟೇಷನ್ ಅಂಡ್ ಧ್ಯಾನ. ಓಕೆ, ನಮ್ಮ ನಮ್ಮ ಮೆಡಿಕಲ್ ಲ್ಯಾಂಗ್ವೇಜ್ ಅಲ್ಲಿ ಮೆಡಿಟೇಷನ್ ಅಂಡ್ ಧ್ಯಾನವನ್ನ ನಾವು ಪ್ರೇಯರ್ ಅಂತ ಹೇಳ್ತೇವೆ. ಓಕೆ, not just ಈಗ ಹನುಮಾನ್ ಚಾಲೀಸ್ ಹೇಳ್ಬೋದು, ಹಾಗೆ ಅಲ್ಲ. ಸೊ ಹನುಮಾನ್ ಚಾಲೀಸ್ ಹೇಳುದ್ರಿಂದ ನಾನು ಪ್ರೇಯರ್ ಮಾಡ್ತಿದ್ದೇನೆ ಅದಲ್ಲ. ಮೇನ್ ಏನು ಅಂದ್ರೆ ಅದೊಂದು ಶ್ಲೋಕ ಹೇಳ್ಬೇಕಾದ್ರೆ ನಮ್ಮ ಮನಸ್ಸು ಆ ಒಂದು ಕಾನ್ಸಂಟ್ರೇಷನ್ ಅಲ್ಲಿ ಇರ್ತದೆ, ಅದು ಮೇನ್ ಬೇಕಾದದ್ದು. ನಮ್ಮ ಮನಸ್ಸನ್ನ ನಾವು ನಿಯಂತ್ರಣ ಮಾಡ್ಬೇಕು, ಅದು ಹೇಳುದು ಪ್ರೇಯರ್. ಓಕೆ ಓಕೆ ನೆಕ್ಸ್ಟ್ ಬೇರೆ ಏನಾದ್ರೂ ಡೌಟ್ ಇದೆಯಾ ನಿಮ್ಗೆ ಇಷ್ಟು ಹೇಳಿದ್ರಲ್ಲಿ? ಇಲ್ವಾ? ಓಕೆ, ಮತ್ತೆ ನಮ್ಮ ಟ್ರೀಟ್ಮೆಂಟ್ಸಿಗೆ ಬಂದ್ರೆ ನಿಮ್ಮೆಲ್ಲರ ಹತ್ರ ಪಾಂಪ್ಲೆಟ್ ಇದೆ ಅಲ್ವಾ?
ಸೊ ನಮ್ಮ ಹಾಸ್ಪಿಟ್ಲಲ್ಲಿ ಯೂಶುವಲಿ ಹತ್ತು ದಿನದ ಒಂದು ಆ, ಏನು ಪ್ಯಾಕೇಜ್ ಇರ್ತದೆ. ಸೊ ಅದರಲ್ಲಿ ಇಷ್ಟು ಆ, ಈಗ ಟ್ರೀಟ್ಮೆಂಟ್ಸ್ ಏನಿದೆ, ಯೋಗ ಚಿಕಿತ್ಸೆ, ಮೆಡಿಟೇಷನ್, ಡಯಟ್. ನೀವು ಈಗ different different kinds of diet, ಈಗ ಡಯಾಬಿಟೀಸ್ ಅಂದರೆ ಮಧುಮೇಹದವರಿಗೆ ಎಂತ, ಮತ್ತು ಹೈಪರ್ ಟೆನ್ಷನ್ ಇದ್ದವರಿಗೆ, ಬಿ ಪಿ ಇದ್ದವರಿಗೆ ಹೇಗೆ ಡಯಟನ್ನು ಫಾಲೋ ಮಾಡಬೇಕು. ಈಗ ಕನ್ಸಲ್ಟೇಷನ್ ಆಗಬೇಕಾದ್ರೆ ನಾವು ಸಹ ಹೇಳ್ತೇವೆ, ಬಟ್ ಅದಲ್ಲ, ಮೋರ್ ಇನ್ಫಾರ್ಮೇಷನ್ಗೆ ನಾವು ಹೇಳ್ತೇವೆ. ಇಲ್ಲ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದರೆ ನಮ್ಮ ಹಾಸ್ಪಿಟ್ಲಿಗೆ ನೀವು ವಿಸಿಟ್ ಮಾಡ್ಬೋದು. ಇದೆಲ್ಲ ಟ್ರೀಟ್ಮೆಂಟ್ಸ್, ಅಕ್ಯುಪಂಕ್ಚರ್ ಆಗಿರ್ಬೋದು. ಈಗ ಕೆಲವೊಂದು ನೋವು ಇರ್ತದೆ, ನಮ್ಮ ಟ್ರೀಟ್ಮೆಂಟಲ್ಲಿ ನಾವು ಯಾವುದು ಸಹ ಮಾತ್ರೆಯನ್ನು ಒಳಗೆ ಕೊಡುವುದಿಲ್ಲ, ಆಯ್ತಾ? ನಿಮ್ಮ ಬಾಡಿ ಬಾಡಿ ಹೀಲ್ಸ್ ಇಟ್ಸೆಲ್ಫ್, ಅಂದರೆ ನಮ್ಮ ದೇಹವೇ ನಮ್ಮ ಏನು ಹೀಲಿಂಗ್ ಪ್ರಾಸೆಸನ್ನು ಇಂಪ್ರೂವ್ ಮಾಡ್ತದೆ. ಅದು ಹೇಗೆ? ನಮ್ಮ ಫುಡ್ ಆಗಿರ್ಬೋದು, ಬೇರೆ ವಾಟರ್ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಇದೆಲ್ಲ ತಗೊಳ್ಳೋದ್ರಿಂದ ನಮ್ಮ ದೇಹವೇ ನಮ್ಮನ್ನು ಕ್ಯೂರ್ ಮಾಡ್ತದೆ. ಅದಕ್ಕೆ ಬೇರೆ ಎಕ್ಸ್ಟರ್ನಲ್ ಆಗಿ ಮಾತ್ರೆ ಎಲ್ಲ ಬೇಡ ನಮಗೆ. ಸೊ ಅಂಥದ್ದು ನಮ್ಮ ನ್ಯಾಚುರೋಪತಿ ಫೀಲ್ಡಲ್ಲಿ ಇರುವಂಥದ್ದು, ಆಯ್ತಾ? ಇದೆಲ್ಲ ಹಾಟ್ ಸ್ಟೋನ್ ಮಸಾಜ್ ಆಗಿರ್ಬೋದು, ಹೈಡ್ರೋಥೆರಪಿ ಆಗಿರ್ಬೋದು, ಪ್ಯಾಕ್ಸ್, ಕೆಲವೊಮ್ಮೆ ಈ ಮಡ್ ಅಪ್ಲಿಕೇಶನ್, ಇಲ್ಲಿ ಮಣ್ಣು ಇದೆ, ನಿಮಗೆಲ್ಲ ಕೇಳಬೇಕಾದ್ರೆ ಡಿಫ್ರೆಂಟ್ ಅನ್ಸ್ಬೋದು, ಮಣ್ಣನ್ನು ಹಚ್ತಾರೆ ಮೈಗೆಲ್ಲ ಅಂತ. ಬಟ್ ಈಗ ಯೂಶ್ವಲಿ ಗರ್ಲ್ಸ್ ಮಾಡ್ತಾರಲ್ಲ, ಮುಲ್ತಾನ್ ಮಿಟ್ಟಿ ಎಲ್ಲ ಹಚ್ಕೊಳ್ತಾರೆ, that is also ಆ ಮಿಟ್ಟಿ, ಮಣ್ಣೇ ಅದು ಸಹ. ಸೊ ನಾವು ಇದು ಗುಲ್ಬರ್ಗದಿಂದ ತರುವಂತ ಒಂದು ಆ, ಸುಮಾರು ಅಗ್ದು ಅದು ಒಳಗಿರುವಂತ ಮಣ್ಣನ್ನ ತಂದು ಅದು ನೈಸ್ ಮಣ್ಣಾಗಿರ್ತದೆ, ಅದನ್ನು ಹಚ್ಚೋದ್ರಿಂದ ನಮ್ಮ ದೇಹದಲ್ಲಿ ಈ ಏನು ರ್ಯಾಷಸ್ ಅಂತ ಏನಿರ್ತೇವೆ ಅಂಥದ್ದೆಲ್ಲ ಕಮ್ಮಿ ಆಗ್ತದೆ. ಆ್ಯಂಡ್ ದೇಹದಲ್ಲಿ ಎಕ್ಸಿಮಾ ಅಂತ ಹೇಳ್ತೇವಲ್ಲ, ಇತ್ತೀಚೆಗೆ ಹೊಸ ಹೊಸ ವರ್ಡ್ ಕೊಟ್ಟಿದ್ದಾರೆ ಅಲ್ಲ ಅಲೋಪತಿಯವರು, ಅಂಥದ್ದೆಲ್ಲ ಟ್ರೀಟ್ ಅಂಥದ್ದೆಲ್ಲ ಕಂಡೀಷನ್ಸ್ ಅನ್ನ ಟ್ರೀಟ್ ಮಾಡಲಿಕ್ಕೆ ನಮ್ಮ ನ್ಯಾಚುರೋಪತಿ ತುಂಬಾ ಒಳ್ಳೆಯದು. ನಮ್ಮ ನ್ಯಾಚುರೋಪತಿ I agree, ಒಂದು ಟೈಮ್ ಹಿಡಿತದೆ, ಈ ಆಯುರ್ವೇದ ಆಗಿರ್ಬೋದು, ನ್ಯಾಚುರೋಪತಿ ಆಗಿರ್ಬೋದು, ಟೈಮ್ ಹಿಡಿತದೆ. ಬಟ್ ನಮಗೆ ನಮ್ಮ ಫೇತ್ ಬೇಕು, ನಾವು ಕ್ಯೂರ್ ಆಗ್ತೇವೆ ಅಂಥದ್ದು ಫೇತ್ ಬೇಕು. ಸೊ ಅಂಥದ್ದು ನಮ್ಮ ಸಿಸ್ಟಮ್. ಓಕೆ, ಮೋರ್ ಇನ್ಫಾರ್ಮೇಷನ್ಗೆ ಈಗ ಹೇಗಿದ್ರು ಕನ್ಸಲ್ಟೇಷನ್ ಆಗಬೇಕಾದ್ರೆ ಎಲ್ಲರಿಗೆ ಏನಾದರೂ ಡೌಟ್ಸ್ ಇದ್ರೆ ಕೇಳ್ಬೋದು. ಓಕೆ, ಇಲ್ಲಿ ಏನಾದರೂ ಡೌಟ್ಸ್ ಉಂಟಾ? ಏನಾದರೂ ಇದೆಯಾ? ಇಲ್ವಾ? ಓಕೆ, ಅವಕಾಶಕ್ಕಾಗಿ ಧನ್ಯವಾದ.
ಒಂದು ಅವಶ್ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಾನು ಮೊದಲಿಗೆ ನ್ಯಾಚುರೋಪತಿ ಅಂದರೆ ಏನಂತ ಹೇಳಕ್ ಟ್ರೈ ಮಾಡ್ತೇನೆ. ಫಸ್ಟ್ ಆಲ್ರೆಡಿ ನಯನಾ ಮ್ಯಾಮ್ ನಮ್ಮ ಸೀನಿಯರ್ ಡಾಕ್ಟರ್ ಹೇಳಿದ್ದಾರೆ, ಆದರೂ ನನ್ನ ಒಂದು ಅಭಿಪ್ರಾಯ ಹೇಳಲಿಕ್ಕುಂಟು. ನ್ಯಾಚುರೋಪತಿ ಅಥವಾ ಪ್ರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅಂದರೆ ಇದು ನಮ್ಮ ಹಿಂದೂ ಟ್ರೆಡಿಷನ್. ಹಿಂದೂ ಟ್ರೆಡಿಷನ್ ಏನು ಅಂದರೆ ನಮ್ಮ ಪಂಚಮಹಾಭೂತಗಳು ಏನು ಇದೆ ಈ ಯೂನಿವರ್ಸಲ್ಲಿ ಅಥವಾ ನಮ್ಮ ಜಗತ್ತು ಹೇಗೆ ಫಾರ್ಮ್ ಆಗಿದೆ, ಹೇಗೆ ಬೆಳೆದಿದೆ, ಇದು ಇದು because ಆಕಾಶ, ಭೂಮಿ, ನೀರು, ಬೆಂಕಿ ಅಥವಾ ಜ್ವಾಲೆ ಮತ್ತೆ ವಾಯು. ಈ ಐದು ಮಹಾಭೂತಗಳಿಂದ ಈ ಜಗತ್ತು ಬೆಳೆದಿದೆ. ಹಾಗೆ ನಿಮ್ಮ ದೇಹ ಕೂಡ ಈ ಪಂಚಮಹಾಭೂತಗಳಿಂದ ಬೆಳೆದಿದೆ. ಈ ಪಂಚಮಹಾಭೂತಗಳನ್ನ ನಾವು ಕ್ಯೂರ್ ಮಾಡಕ್ಕೆ ಅಥವಾ ಅದಕ್ಕೆ ಒಂದು ಚಿಕಿತ್ಸೆ ಕೊಡಕ್ಕೆ ನಾವು ಪ್ರಕೃತಿ ಚಿಕಿತ್ಸೆಯನ್ನ ಹುಡುಕಿದ್ದೇವೆ. ನಮ್ಮ ಚಿಕಿತ್ಸೆಯ ಮೋಟೋ ಏನಂದ್ರೆ, ಅಥವಾ ಮಹತ್ವ ಏನಂದ್ರೆ, ನೀವು ಈಗ ನೋಡಿದ್ರೆ ಎಲ್ಲ ಡಿಸೀಸ್ಗೂ ಒಂದು ಮೆಡಿಸಿನ್ಸ್ ಕೊಡ್ತಾರೆ, ಎಲ್ಲ ಡಿಸೀಸ್ಗೂ ಒಂದು ಗುಳಿಗೆ ಕೊಡ್ತಾರೆ. ಪ್ರತಿದಿನ ಗುಳಿಗೆ ತಗೊಳ್ಳೇಬೇಕು. ಆ ಗುಳಿಗೆ ತಕೊಂಡಿಲ್ಲ ಅಂದ್ರೆ ನಿಮ್ಗೆ ಆ ದಿನ ನಿದ್ದೆ ಬರಲ್ಲ, ಆ ದಿನ ನೆಕ್ಸ್ಟ್ ಕೆಲ್ಸಾನೇ ಮಾಡಕ್ಕಾಗಲ್ಲ. ಬಟ್ ನಮ್ಮ ಪ್ರಕೃತಿ ಚಿಕಿತ್ಸೆ ಅದಕ್ಕೊಂದು ತಡೆಯನ್ನ ಹಿಡಿಯುತ್ತೆ. ಇಲ್ಲಿಂದ ನಿಮ್ಮ ಮೆಡಿಸಿನ್ಸ್ ನ ಏನ್ ಯೂಸ್ ಮಾಡ್ತೀರಾ ಅದನ್ನ ತಡೀತಾ ಬರ್ಬೋದು. ಅದು ನ್ಯಾಚುರೋಪತಿಯ ಮಹತ್ವ. ಮತ್ತೆ ಯೋಗ ಕೂಡ. ಯೋಗ it is ಯೋಗ ಮಾಡಿದ್ರೆ ಬರೀ ಶುದ್ಧ ಎಂತ ರೋಗ ಮಾಯ ಆಗತ್ತೆ ಅಂತ ಅಲ್ಲ, ನಮ್ಮ ಮನಸ್ಸನ್ನ ನಾವು ಗಟ್ಟಿ ಹಿಡ್ಕೊಳ್ಬೋದು. ನಮ್ಮ ಎಲ್ಲ ಕಾಯಿಲೆಗಳಿಗೆ ರೋಗ ಅಥವಾ ರೋಗಕ್ಕೆ ಕಾಸಸ್ ಅಥವಾ ಮೂಲ ಏನಂದ್ರೆ ನಮ್ಮ ಮನಸ್ಸು. ಮನಸ್ಸನ್ನ ಗಟ್ಟಿಯಾಗಿ ಇಡೋ ಇಡೋದು ಅಥವಾ ಮನಸ್ಸಿನ ಚಂಚಲತೆಯನ್ನ ಕಾಪಾಡ್ಕೊಳ್ಳೋದು ನಮ್ಮ ಯೋಗದಿಂದ ತಿಳ್ಕೊಳ್ಬೋದು. ಈಗ ಮೆಡಿಟೇಷನ್ ಮಾಡಿದ್ರೆ ಮನಸ್ಸು ಶಾಂತ ಆಗುತ್ತೆ, ಯೋಗ ಮಾಡಿದ್ರೆ ಎಲ್ಲ ದೇಹದ ರೋಗಗಳು ನಿವಾರಣೆ ಆಗುತ್ತೆ. ಮತ್ತೆ ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ಬ್ರೆತ್ ಅಥವಾ ನಿಮ್ಮ ರೆಸ್ಪಿರೇಟರಿ ಪ್ರಾಬ್ಲಮ್ಸ್, ನಿಮ್ಮ ಮನಸ್ಸು ಮತ್ತೆ ನಿಮ್ಮ ದೇಹ ಒಂದು ಕನೆಕ್ಷನ್ ಇದೆ. ಸೊ ಆ ಕನೆಕ್ಷನ್ ನಾವು ನಮ್ಮ ಪ್ರಕೃತಿ ಚಿಕಿತ್ಸೆ ಮೂಲದಿಂದ ಬಿಲ್ಡ್ ಮಾಡ್ತಾ ಇದ್ದೇವೆ ಅಥವಾ ಒಂದು ಸಮತೋಲನಕ್ಕೆ ತರ್ತಾ ಇದ್ದೇವೆ. ಅದು ನಮ್ಮ ಚಿಕಿತ್ಸೆಯ ಮಹತ್ವ. ಮತ್ತೆ ನಮ್ಮಲ್ಲಿ ಯಾವೆಲ್ಲ ಮೊಡಾಲಿಟಿ ಇದೆ ಅಂತ ಹೇಳಿದ್ರೆ, ಒಂದು ನ್ಯಾಚುರೋಪತಿಯಲ್ಲಿ ಫಾಸ್ಟಿಂಗ್ ಥೆರಪಿ ಇದೆ. ಫಾಸ್ಟಿಂಗ್ ಮತ್ತೆ ನ್ಯೂಟ್ರಿಷನ್ ಥೆರಪಿ ಅಂತ ಮಾಡ್ತೇವೆ. ಅದರಲ್ಲಿ ಈಗಿನ ನಮ್ಮ ಏನು ಟ್ರೆಡಿಷನ್ ಬಿಟ್ಟು ಈಗ ಫ್ಯಾಷನಬಲ್ ಆಗಿ ಫಾಸ್ಟಿಂಗ್ ಅಂತ ಹೇಳ್ತೇವೆ. ಆದ್ರೆ ಅದರದ್ದು ಮಹತ್ವ ಏನು? ಉಪವಾಸ. ಈಗ ಶಿವರಾತ್ರಿಗೆ ನೀವು ಉಪವಾಸ ಮಾಡಿದ್ವಿ, ಆದ್ರೆ ಅದಕ್ಕೆ ಸೈಂಟಿಫಿಕ್ ರೀಸನ್ ನಿಮ್ಗೆ ಗೊತ್ತಿಲ್ಲ. ದೇವರ ಮೂಲ ನೀವು ಮಾಡ್ತೀರಾ, ದೇವರಿಗೋಸ್ಕರ ಮಾಡ್ತೀರಾ, ಬಟ್ ದೇವರು ಅದೊಂದು ದಿನ ಉಪವಾಸ ಮಾಡಿ ಅಂತ ಹೇಳಿದ್ದು ನಿಮ್ಮ ದೇಹಕ್ಕೆ ಒಂದು ರೆಸ್ಟ್ ಅನ್ನ ಕೊಡಿ, ನಿಮ್ಮ ಡೈಜೆಷನ್ ಅಥವಾ ನಿಮ್ಮ ಹೊಟ್ಟೆಗೆ ಒಂದು ಸಮಾಧಾನ ಕೊಡಿ ಆ ದಿನ ಅಂತ. ಇದೇ ಉಪವಾಸವನ್ನ ನಾವು ಪ್ರತಿ ಮಂತ್ ಸಂಕಷ್ಟಿ ಅಥವಾ ಯಾವುದೋ ಒಂದು ಹಬ್ಬ ಈ ರೀತಿ ದಿನಗಳಲ್ಲಿ ಮಾಡ್ತೀವಿ. ಅದನ್ನ ನಾವು ನಮ್ಮ ನ್ಯಾಚುರೋಪತಿ ಸಿಸ್ಟಮ್ ಅಲ್ಲಿ ಸೈಂಟಿಫಿಕ್ ಆಗಿ ಫಾಸ್ಟಿಂಗ್ ಅಥವಾ ಉಪವಾಸನ ಮಾಡಿದ್ರೆ ಏನಾಗತ್ತೆ, ಏನ್ ಉಪಯೋಗ, ನಮ್ಮ ಹಿಂದೂ ಕಲ್ಚರ್ ಏನ್ ಕೊಟ್ಟಿದೆ, ಅದನ್ನ ನಾವು ಕಂಡಿಡ್ದು ರೋಗವನ್ನ ಕ್ಯೂರ್ ಮಾಡ್ತಿದ್ದೇವೆ, ರೋಗವನ್ನ ನಿವಾರಿಸ್ತಿದ್ದೇವೆ. ನೆಕ್ಸ್ಟ್ ನಮ್ಮಲ್ಲಿ ಮಡ್ ಥೆರಪಿ ಇದೆ. ಮಡ್ ಥೆರಪಿ ಅಂತಂದ್ರೆ ಮಣ್ಣನ್ನು ಹಚ್ಚೋದು ಅಂತ ಅನ್ಕೊಳ್ಬೋದು. ಬಟ್ ನೀವು ನಿಮ್ಮ ಹಿಂದಿನ ಕಾಲಗಳ ಕಾಲದ ಜನಗಳನ್ನ ನೋಡಿದ್ರೆ ಅವರು ಮಡ್ಡಲ್ಲಿ, ಈಗ ನೀವು ಕಂಬಳ ಎಲ್ಲ ನೋಡ್ತೀರಾ, ಮಣ್ಣೆಲ್ಲ ಹಚ್ಕೊಂಡು ಓಡಾಡ್ತಾರೆ. ಮತ್ತೆ ಆ, ಆಗಿನ ಕಾಲದ ನೀವೇ ಇಲ್ಲಿ ವ್ಯಾಯಾಮ ಮಾಡುವಾಗೆಲ್ಲ ಮಣ್ಣನ್ನ ಸವರ್ತಾರೆ. ಯಾಕೆ ಅಂದ್ರೆ ಅದ್ರಲ್ಲಿ ಒಂದು ಶಕ್ತಿ ಇದೆ. ನಮ್ಮ ಭೂಮಿ ಅದಕ್ಕೆ ಒಂದು ಪವರ್ ಇದೆ, ಶಕ್ತಿ ಇದೆ. ನಮ್ಮ ಆ ಆ ಶಕ್ತಿ ಏನಂದ್ರೆ ಅದರಲ್ಲಿ ಒಂದು ಎಲೆಕ್ಟ್ರೋಲೈಟ್ಸ್, ಇವಾಗ ನಾವು ಫ್ಯಾಷನಬಲ್ ಇಂಗ್ಲಿಷ್ ಟರ್ಮ್ಸ್ ಅಲ್ಲಿ ಎಲೆಕ್ಟ್ರೋಲೈಟ್ಸ್ ಅಂತ ಹೇಳ್ತೇವೆ. ಆ ಶಕ್ತಿ ನಮ್ಮ ದೇಹ ಶಕ್ತಿಗೆ ಮ್ಯಾಚ್ ಆಗುತ್ತೆ. ಮ್ಯಾಚ್ ಆಗ ಮ್ಯಾಚ್ ಆದಾಗ ಅಥವಾ ಅದರಲ್ಲಿರೋ ಎಲೆಕ್ಟ್ರೋಲೈಟ್ಸ್ ನಮಗೆ ದೇಹಕ್ಕೆ ಬಂದಾಗ, ನ್ಯೂಟ್ರಿಯೆಂಟ್ಸ್, that's magnesium, iron, ಕಲ್ಲಲ್ಲಿ ಐರನ್ ಸಿಗುತ್ತೆ ಹೇಳ್ತಾರ, ದೇಹ ಕಲ್ಲಾಗೆ ಆಗ್ಬೇಕು ಅಂತ ಹೇಳ್ತಾರಲ್ಲ, ಈ ತರ ಕಣಗಳು ಆ ಮಡ್ಡಲ್ಲಿ ಇರುತ್ತೆ. ಅದು ಮಡ್ಡು ಸಾಧಾರಣ ಮಡ್ಡಲ್ಲ, ಅದಕ್ಕೆ ಒಂದು ಅಡಿಯಲ್ಲಿ ತೋಡಿ ಆ ಮಣ್ಣನ್ನ ತೆಗ್ದು ಚಿನ್ನ ಬೆಳ್ಳಿ ಅದನ್ನೆಲ್ಲ ತೆಗಿತಾರಲ್ಲ, ಅದೊಂದು ಕಣಗಳು ನಮ್ಮ ದೇಹಕ್ಕೆ ಬೇಕು. ಆ ತರ ಕಣಗಳನ್ನ ನಮ್ಮ ಮಣ್ಣಿಗೆ ಸಾರಿ ದೇಹಕ್ಕೆ ಹಚ್ಚಿದ್ರೆ ಈ ರೀತಿ ದೇಹಕ್ಕೆ ಏನು ಡಿಫಿಷಿಯನ್ಸಿ ಇದೆ, ಈ ಎಲೆಕ್ಟ್ರೋಲೈಟ್ಸ್ ಡಿಫಿಷಿಯನ್ಸಿ ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ, ಎಲೆಕ್ಟ್ರಾನ್ಸ್ ಡಿಫಿಷಿಯನ್ಸಿ. ನೆಕ್ಸ್ಟ್ ನಮ್ಮಲ್ಲಿ ಮಸಾಜ್ ಥೆರಪಿ ಇದೆ. ಮಸಾಜ್ ಥೆರಪಿ ಅಂದ್ರೆ ಎಂತ, ಅದೇ ರೆಸಾರ್ಟ್ಗೆ ಹೋಗಿ ಮಸಾಜ್ ಮಾಡ್ಕೊಳ್ಳೋದಲ್ಲ, ರೆಸಾರ್ಟ್ ಅಲ್ಲಿ ಎಂತದೋ ಒಂದು ಮಸಾಜ್ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಮಸಾಜ್ ಏನಂದ್ರೆ ದೇಹದಲ್ಲಿ ಮಾನಸಿಕವಾಗಿ ನಿಮ್ಗೆ ಗೊತ್ತಿಲ್ಲದೆ ತುಂಬಾ ದೇಹವನ್ನ ಗಟ್ಟಿ ಹಿಡಿತಾ ಸ್ಟಾರ್ಟ್ ಮಾಡ್ತೀರಾ, ಅಲ್ಲಿ ನಿಮ್ಮ ನೋವು ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಗೊತ್ತಿಲ್ಲದೆ ಗಟ್ಟಿ ಹಿಡಿದು ಹಿಡಿದು ಆ ನೋವು ತುಂಬಾ ದಿನಗಳಾಗಿ ಅದಿನ್ನ ಬೇರೆ ಡಿಸೀಸ್ ಅಥವಾ ದೇ ಬೇರೆ ರೋಗಕ್ಕೇನೆ ಟರ್ನ್ ಆಗುತ್ತೆ. ಆ ಕಾಲು ಮೂವ್ ಮಾಡಕ್ಕೆ ಆಗಲ್ಲ. ಮಂಡಿ ನೋವು ಒಂದು ಸ್ಟಾರ್ಟ್ ಆದ್ರೆ ಮುಗೀತು, ನೆಕ್ಸ್ಟ್ ನಿಮ್ಗೆ ಮೂವ್ ಮಾಡಕ್ಕೆ ಆಗಲ್ಲ, ಓಡಾಡಕ್ ಕಷ್ಟ, ಅಲ್ಲೇ ಮುಗೀತು, ಅಲ್ಲೇ ಕೂತ್ಕೊಳ್ತೀರಾ. ಆ ತರ ಅದನ್ನ ಟ್ರೀಟ್ ಮಾಡಕ್ಕೋಸ್ಕರ ನಮ್ಮಲ್ಲಿ ಮಸಾಜ್ ಥೆರಪಿ ಇದೆ. ಮಸಾಜ್ ಮಾಡೋದ್ರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ನೀವು ತಿಂದ ಕಣಗಳು ದೇಹಕ್ಕೆ ಸೇರ್ಬೇಕಂದ್ರೆ ಬ್ಲಡ್ ಅಥವಾ ರಕ್ತ ಸಂಚಲನೆ ಚೆನ್ನಾಗಿರ್ಬೇಕು. ರಕ್ತದಲ್ಲೇ ನೀವು ತಿನ್ನೋದೆಲ್ಲ ಹೋಗೋದು ಅಲ್ವಾ? ರಕ್ತ ಸಂಚಲನೆ ಚೆನ್ನಾಗಿಲ್ಲ ಅಂತಂದ್ರೆ ನೀವು ತಿಂದಿದ್ದೆಲ್ಲ ಎಲ್ಲೋಗುತ್ತೆ ಅಲ್ಲ, ಎಲ್ಲೋಗುತ್ತೆ? ಆನ್ಸರ್ ಇಲ್ಲ. ಸೊ ಹಾಗೆ ನಮ್ಮ ಮಸಾಜ್ ಥೆರಪಿ ಹೆಲ್ಪ್ ಮಾಡುತ್ತೆ. Next colon irrigation, chromotherapy, magnetotherapy, acupuncture ಅಂತೆಲ್ಲ ಇದೆ. ನಾನು ಅಕ್ಯುಪಂಕ್ಚರ್ ಬಗ್ಗೆ ಮೇನ್ ಆಗಿ ಹೇಳ್ತೇನೆ. ಅಕ್ಯುಪಂಕ್ಚರ್ ಕೂಡ ನಮ್ಮ ದೇಹದಲ್ಲಿರೋ ನೋವುಗಳನ್ನ ಕಡಿಮೆ ಮಾಡುತ್ತೆ. ಈ ನೋವು ನೋವುಗಳು ನರಗಳಿಂದ ಬರುತ್ತೆ. ಆ ನರಗಳ ಮೇಲೆ ನಾವು ಅಕ್ಯುಪಂಕ್ಚರ್ ಕೊಡೋದ್ರಿಂದ ಏನಾಗುತ್ತೆ, ಆ ನೋವು ಕಡಿಮೆ ಆಗ್ತಾ ಬರುತ್ತೆ. ಪ್ರಿಕ್ ಮಾಡಿಬಿಟ್ಟು ಆ ನೋವನ್ನ ಹೋಗೋದನ್ನ ತಡೆ ಮಾಡ್ತಿದ್ವಿ. ಈ ನೋವುಗಳು ಪಾಸ್ ಆಗೋದೇ ನಿಮ್ಮ ನರಗಳಿಂದ. ಆ ನೋವಿಗೆ ನಾವು ಅಡ್ಡ ಹಿಡಿತಿದ್ದೇವೆ ಅಕ್ಯುಪಂಕ್ಚರ್ ಅಥವಾ ಸೂಜಿ ಚಿಕಿತ್ಸೆ. ಸೂಜಿಯನ್ನೇ ಹಾಕೋದ್ರಿಂದ ಈ ಸೂಜಿಯಲ್ಲಿ ನಮ್ಮ ಯಾವ ಮೆಡಿಸಿನ್ ಹಾಕಿರಲ್ಲ, ಯಾವ ಆಯಿಂಟ್ಮೆಂಟ್ ಹಾಕಿರಲ್ಲ, ಇದು ನ್ಯಾಚುರಲ್ ಸೂಜಿ. ಅಥವಾ ನಾವು ಸಿಲ್ವರ್ನ ಯೂಸ್ ಮಾಡ್ತೇವೆ. ಸಿಲ್ವರ್ ಸಿಲ್ವರ್ನ ನೀವು ಊಟ ಮಾಡುವಾಗ ಎಲ್ಲ ಪ್ಯಾಕೆಟ್ ಮಾಡಿ ಕೊಡ್ತಾರೆ, ಯಾಕೆ ಹೇಳಿ? ಸಿಲ್ವರ್ ಪ್ಲೇಟಲ್ಲಿ ಯಾಕೆ ಇದು ಪ್ಯಾಕ್ ಮಾಡಿ ಕೊಡ್ತಾರೆ? ಯಾರಿಗಾದ್ರೂ ಗೊತ್ತಾ? ಬಿಸಿ ಇರ್ಲಿ ಅಂತನಾ? ಇಲ್ಲ. ಯಾಕೆ ಅಂದ್ರೆ ಅದು ಜರ್ಮ್ಸ್ ಅಥವಾ ಬ್ಯಾಕ್ಟೀರಿಯಾ, ಹುಳುಗಳು, ಕೀಟಾಣುಗಳು ಬರಬಾರ್ದು ಅಂತ. ಲೈಫ್ ಬಾಯ್ ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಾ? ಸಿಲ್ವರ್ ಕಂಟೆಂಟ್ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅದು ಆಂಟಿ ಜರ್ಮ್ ಅಥವಾ ಕೀಟಾಣುಗಳನ್ನ ತಡೆ ಹಟ್ಲಿಕ್ಕೆ ಅಥವಾ ಸಾಯಿಸೋದಕ್ಕೆ ಅದನ್ನ ಕವರ್ ಮಾಡಿರ್ತಾರೆ ನಿಮ್ಮ ಫುಡ್ ಅನ್ನ. ಹಾಗೆ ನಮ್ಮದ್ರಲ್ಲಿ ಈ ಸ್ಟೀಲ್ ಅಥವಾ ಸಿಲ್ವರ್ ನೀಡಲ್ಸ್ ಸಿಲ್ವರ್ ನೀಡಲ್ಸ್ ಹಾಕೋದ್ರಿಂದ ನಿಮ್ಮ ಕೀಟಾಣುಗಳು ನಾಶ ಆಗ್ತಾ ಬರುತ್ತೆ. ಸೊ ಅದಕ್ಕೆ ನಾವು ಅಕ್ಯುಪಂಕ್ಚರ್ನ ಯೂಸ್ ಮಾಡ್ತೀವಿ. ಮತ್ತೆ ಹಾಟ್ ಸ್ಟೋನ್ ಸ್ಟೆರಿಲೈಸ್ ಆಗಿ ಯೂಸ್ ಮಾಡೋದು ಅಂತ, ಮತ್ತೆ ಹಾಟ್ ಸ್ಟೋನ್ ಪೌಡರ್ ಮಸಾಜ್, ಮತ್ತೆ ಹೈಡ್ರೋಥೆರಪಿ. ಹೈಡ್ರೋಥೆರಪಿ ನಾನು ಹೇಳ್ದಾಗೆ ಪಂಚಮಹಾಭೂತದಲ್ಲಿ ವಾಟರ್ ಕೂಡ ಒಂದು ಮಹಾಭೂತ, ನೀರು ಕೂಡ ಒಂದು ಮಹಾಭೂತ. ಆ ನೀರಲ್ಲಿ ಎಷ್ಟು ಮಹತ್ವ ಇದೆ, ಅದರಿಂದ ಹೇಗೆಲ್ಲ ಟ್ರೀಟ್ಮೆಂಟ್ ಮಾಡ್ಬೋದು ಅಂತ ನಮ್ಮ ನ್ಯಾಚುರೋಪತಿ ಪ್ರಕೃತಿ ಚಿಕಿತ್ಸೆ ಹೇಳ್ಕೊಡ್ತೀವಿ ಹೇಳ್ಕೊಡುತ್ತೆ. ಇದಕ್ಕೆ ಇನ್ನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಮ್ಮ ಹಾಸ್ಪಿಟಲ್ಗೆ ಬಂದು ಒಮ್ಮೆ ಬೇಕಿದ್ರೆ ಟ್ರೈ ಮಾಡ್ಬೋದು. ನಿಮ್ಗೆ ಯಾವ್ದಾದ್ರು ಒಂದು ಮೆಡಿಸಿನ್ ಬಿಟ್ಟು, ಇಂಗ್ಲಿಷ್ ಮೆಡಿಸಿನ್ ಬಿಟ್ಟು ನ್ಯಾಚುರಲ್ ಆಗಿ ಅಥವಾ ಪ್ರಕೃತಿ ಚಿಕಿತ್ಸೆಯಿಂದ ಒಂದು ರೂಟೀನ್.
ಆರೋಗ್ಯ ಕೇಂದ್ರದ ವೇದಿಕೆ ಇತ್ತಿನ ಮಾತ ಗಣ್ಯರಿಗೆ ವಂದನೆ. ಅಂಚನೆ ಎಂಕ್ಲ ವ್ಯಾಯಾಮಶಾಲೆದ ಲೆಕ್ಕ ಪಂಡ ಎಂಕ್ಲು ಈ ಸರಿತ ಸಿಲ್ವರ್ ಜುಬ್ಲಿ ಅಂಚನೆ ಬೆಳ್ಳಿ ಹಬ್ಬದ ಕಾರ್ಯಕ್ರಮದ ಉಲ್ಲ ಮೊಸರು ಕೊಡಿಕೆದ ಐತನೇಟ್ ಎಂಕ್ಲೊಂಜಿ ಕ್ಯಾಂಪ್ ಮನ್ಪೊಡಂದು ಎಂಕ್ಲ ಅಧ್ಯಕ್ಷರು ಪಣೊಂದಿತ್ತೇರು. ಅಪ್ಪಗನೆ ಶಾರದಾ ಕಾಲೇಜ್ ಅಕ್ಲೊಂಜಿ ಫೋನ್ ಮಂತೇರು, ಅಕ್ಲೆಗ್ ಮಸ್ತ್ ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ಈ ಆಯುರ್ವೇದ ಪದ್ಧತಿ ನಮ್ಮ ಭಾರತೀಯ ವೈನ ಪದ್ಧತಿ, ವೈದ್ಯಕೀಯ ಪದ್ಧತಿ ನೇತ ಮಾತೆರ್ಲ ಪ್ರಯೋಜನ ಪಡೋಡು. ದಯಪಂಡ ನಮ್ಮ ಇಂಗ್ಲೀಷ್ ಮದ್ದು ಮಸ್ತ್ ಇದು ಮನ್ಪ ಐಟ್ ಮಸ್ತ್ ಎಫೆಕ್ಟ್ ಉಪ್ಪುಂಡು. ಆಯುರ್ವೇದ ನಮ್ಮನೆ ಸಂಸ್ಕೃತಿದ ಪದ್ಧತಿ, ಅಂಚೆ ಐನೆಟ್ ಮಾತೆರ್ಲ ಐನ್ ಯೂಸ್ ಮನ್ಪೊಡು ಬಂದು ಈ ಉಚಿತ ಶಿಬಿರದ ಪ್ರಯೋಜನ ಪಡೋಡು ಒಂದು ಕೆಲವೊಂದು ಏನಾರ ಪಾತ್ರ ಉಂಟು.
ಡಾಕ್ಟರ್ ನಕಲೆ ತನ್ನ ಕುಲ್ಲನ ಆಸನೊಡದೆ ಶುಭ ಹಾರೈಕೆದೊಟ್ಟಿಗೆ ಇನ್ನಿತ ಈ ಒಂಜಿ ಕಾರ್ಯಕ್ರಮವನ್ನು ಕಡೆತ ಹಂತಡು ಬರಂದುಲ್ಲ. ಧನ್ಯವಾದ ಸಮರ್ಪಣೆ ನಮ್ಮ ವ್ಯಾಯಾಮ ಶಾಲೆದ ಮಾಜಿ ಅಧ್ಯಕ್ಷರಾದ ಶ್ವೇತಾ ವಸಂತ ಹೆವಾಡಿಗೆರೆ ಧನ್ಯವಾದ ಸಮರ್ಪಣೆ ಪಡ್ಕೊಂಡಿದ್ದು ವಿನಂತಿ ಮಾಡ್ತಾರೆ.
ನಂಗೆ ಎಂಚಿನ ಮಾತ ನಂಗೆ ತಿಕ್ಕುಡು ಆ ರೀತಿ ನಮ್ಮ ಡಾಕ್ಟರ್ ಪಂಡಿತ ಪಂಚಮಹಾಭೂತಡು ನಮ್ಮ ದೇಹ ರಚನೆ ಆಗ್ತದೆ. ನಮ್ಗೆ ಮಾತೆಕಲ ಅವು ಮುಖ್ಯ ಕಾರಣ ಅಂದು.